ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ವಾರದಿಂದ ಜ್ವರ ಬಂದಿತ್ತು, ಅದಕ್ಕಾಗಿ ನನಗೆ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನಿವತ್ತು ಬೇಗನೆ ಆಗುವಂಥ ಒಂದು ರಸಂನ ಮಾಡ್ತಾಯಿದ್ದೀನಿ. ಈ ರಸಂನ ಮಾಡೋದಕ್ಕೆ ಸಮಯ ನನಗೆ ಎರಡರಿಂದ ಮೂರು ನಿಮಿಷ ಸಾಕಾಯಿತು. ಭಾಳ ಟೇಸ್ಟಿ ಆದಂಥ ರಸಂನ ಮಾಡಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಈಗ ಮೊದಲಿಗೆ ನಾನು ಸ್ಟವ್ನ ಹಚ್ಚಿ ಒಂದು ಮಣ್ಣಿನ ಪಾತ್ರೆನ ಇಟ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಮಣ್ಣಿನ ಪಾತ್ರೆಗಳಲ್ಲೇ ಅಡುಗೆ ಮಾಡ್ತಾ ಇರೋದು ಇತ್ತೀಚೆಗೆ. ರಸಂಗೆ ಜಾಸ್ತಿ ಎಣ್ಣೆ ಹಾಕಬಾರ್ದು. ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿದ್ದೆ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ತಕ್ಷಣ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು, ಅದಾದಮೇಲೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಗಿಡದಲ್ಲೇ ಕಿತ್ತಂಥ ಕರಿಬೇವಿನ ಸೊಪ್ಪಿದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ನಾನು. ಅದಾದಮೇಲೆ ಆ ಕರಿಬೇವಿನ ಸೊಪ್ಪಿನ ಕಡ್ಡಿ ಏನಿರುತ್ತೆ ಅದನ್ನು ಕೂಡ ಹಾಕ್ತೀನಿ. ಅದನ್ನು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ರಸಮ್ಗೆ. ಈಗ ಚೆನ್ನಾಗಿ ಫ್ರೈ ಮಾಡಿದ್ದಾಯಿತು. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಎರಡು ಟೊಮೆಟೊನ ಹಾಕ್ತಾಯಿದ್ದೀನಿ. ನಾನು ಎರಡು ಮೀಡಿಯಮ್ ಟೊಮೆಟೊ ತೊಗೊಂಡಿದ್ದೀನಿ, ಅದು ಕೂಡ ಹುಳಿ ಟೊಮೆಟೊ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಬೇಕು ಟೊಮೆಟೊ. ಅಷ್ಟರಲ್ಲಿ ನಾವಿಲ್ಲಿ ಒಂದು ಮಸಾಲೆ ರುಬ್ಕೋಬೇಕಾಗತ್ತೆ. ಒಂದು ಮಿಕ್ಸಿ ಜಾರ್ಗೆ ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ, ಒಂದು ಹಸಿಮೆಣ್ಸಿನ್ಕಾಯಿ ನೋಡಿ ಈ ರೀತಿ ಮುರಿದಾಕ್ತಾಯಿದ್ದೀನಿ. ಅರ್ಧ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದೆರಡು ಕಡ್ಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸು, ಅರ್ಧ ಚಮಚ ಆಗುವಷ್ಟು ಜೀರಿಗೆ. ಇದಿಷ್ಟನ್ನು ನೀರೇನು ಹಾಕ್ತಲೇ ದರ್ದರಿಯಾಗಿ ನಾನು ಮಿಕ್ಸಿಲಿ ಪುಡಿ ಮಾಡ್ಕೊತೀನಿ. ನಾನು ಕುಟಾಣಿಲೇ ಕುಟ್ಟಿದ್ರೆ ಸರಿ ಹೋಗ್ತಾಯಿತ್ತು, ಆದರೆ ನನಗೆ ಕುಟಾಣಿ ಬೇಕಾಗಿರೋದು ಸ್ವಲ್ಪ ಸ್ವೀಟ್ ಮಾಡಬೇಕು, ಅದಕ್ಕೋಸ್ಕರ ಅದರಲ್ಲಿ ಏಲಕ್ಕಿ ಎಲ್ಲ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ವಾದವಾಗಿರಬೇಕು. ಈಗ ಟೊಮೆಟೊ ಎಲ್ಲ ಎಷ್ಟು ಬೆಂದಿದೆ ನೋಡ್ತೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಆಲ್ಮೋಸ್ಟ್ ಬೇಯ್ತಾ ಬಂದಿದೆ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿರೋಂಥ ಈ ಪೇಸ್ಟ್ ಏನಿದೆ ಇವಾಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕಾಗುತ್ತೆ. ನೀರೇನು ಹಾಕಬಾರ್ದು ಮೊದಲೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಹುರಿದಿದ್ದಾಯಿತು. ಈ ಹಸಿ ಸ್ಮೆಲ್ಲೆಲ್ಲ ಹೋಯಿತು. ಇವಾಗ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನಾನು ಕಿವುಚಿ ಆ ರಸ ತೆಗೆದಿಟ್ಕೊಂಡಿದ್ದೆ, ಆ ರಸನ ಹಾಕಿದ್ದೀನಿ. ಮಿಕ್ಸಿ ಜಾರ್ನು ಕೂಡ ತೊಳೆದು ಆ ನೀರನ್ನ ಸೇರಿಸ್ಕೊಂಡೆ. ಇವಾಗ ನನಗೆ ರಸಂ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊತೀನಿ. ಸುಮಾರು ಎರಡೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನಾವು ಐದರಿಂದ ಆರು ಜನ ಊಟ ಮಾಡ್ತೀವಿ. ಆಮೇಲೆ ಸ್ವಲ್ಪ ಒಂದೊಂದು ಗ್ಲಾಸ್ ಕೂಡ ಕುಡಿತೀವಿ ನಾವು ರಸಂನ ಇವತ್ತು. ಅದಕ್ಕೆ ಇಷ್ಟು ಮಾಡ್ತಾಯಿದ್ದೀನಿ.
ಈಗ ಚೆನ್ನಾಗಿ ಕುದಿ ಬೀಳ್ತಾ ಇದೆ, ಮನೆಯೆಲ್ಲ ಗಮ್ ಅಂತ ಇದೆ, ಕರಿಬೇವಿನ ಸೊಪ್ಪಿನ ಘಮ ಬರ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ರಸಮ್ ಈ ಟೈಮಲ್ಲಿ, ಚಳಿ ಟೈಮಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಸ್ಟವ್ನ ಆಫ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡ್ಬಿಡ್ತೀನಿ ಇದನ್ನು. ಟೇಸ್ಟಿ ಆದಂಥ ರಸಮ್ ಕಣ್ರಿ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ, ಇದು ಕುಡಿಯೋದಕ್ಕೆ ಊಟ ಮಾಡೋದು ಕೂಡ ತುಂಬಾ ಚೆನ್ನಾಗಿದೆ. ಅನ್ನೋದ್ರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ನಾನು ಮಾಡಿದಂಥ ರಸಮ್ನ ಸರ್ವ್ ಮಾಡ್ಕೊತಾ ಇದ್ದೀನಿ, ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದನ್ನು ನಾವು ಕುಡಿಯೋದಕ್ಕೆ ಜಾಸ್ತಿ ಬಳಸ್ತೀವಿ ಇವತ್ತು. ನಾನಿಲ್ಲಿ ಹಪ್ಪಳ ಸುಟ್ಟಿದ್ದೆ, ಉಪ್ಪಿನಕಾಯಿ ಇತ್ತು, ಅಮಟೆಕಾಯಿ ಉಪ್ಪಿನಕಾಯಿ, ಆಮೇಲೆ ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಇದೇ ಇವತ್ತಿನ ಊಟ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.